ಅಜ್ಮೇರ. ಯಾಕ ನಿನ್ನ ಮಗ ಕರಿತಿದ್ದಾನ? ಮೊಬೈಲ್ ಕಳ್ಕೊಂಡ ನನ್ನ ತಾಯವ, ಅದಕ್ಕೆ ಕರಿತೀನಿ.
ಯಾಕೆ ಬೇ ಅಮ್ಮ?
ಆಗ ಮೊಬೈಲ್ ಕಳ್ಕೊಂತೀನಿ ಅಂತೀವಿ, ರೊಕ್ಕ ತಗೊಂಡು ಹೋಗು ತೊಂಬ 4000.
ರೊಕ್ಕ ತಮ್ಮ. ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಅವರು ಫೋನ್ ಹಚ್ತಾರೆ ಕೆಲ್ಸಕ್ಕೆ. ಮನೆ ಈಗ ಮೊದಲ ಏನು ಮಾಡ್ತಿದ್ರು, ಮನೆ ಬಂದು ಕರಿತಿದ್ರು. ಈಗ ಮನೆ ಬಂದು ಕರೆಯಂಗಿಲ್ಲ, ಈಗ ಫೋನ್ ಹಚ್ತಾರಪ್ಪ, ಅಲ್ಲಿಗೆ ಹೋಗ್ಬೇಕು ನಾವು ಕೆಲ್ಸಕ್ಕೆ. ಹಾಂ, ತೊಗೊಂಬರ್ತೀನಿ ತೋರ್ಬಿ ನಾನು.
ಮುಂಜೆ ಸುಟ್ಟು ಫೋನ್ ಹಚ್ತೀನಿ, ಫೋನ್ ಸ್ವಿಚ್ ಆಫ್ ಐತೆ. ಎಲ್ಲಿಗಿದ್ದಾವ ಇಟ್ಟಿದ್ದಾನ?
ಏನಿಲ್ಲ ಮಾರ, ಮೊನ್ನೆ ನನ್ನ ಫೋನು ಕಳ್ದದ ನಿಂತಿ. ಅದಕ್ಕೆ ನಮ್ಮ ಅವ್ವ ಇವತ್ತು ರೊಕ್ಕ ಕೊಟ್ಟು ಕಳ್ಸ್ಯಾಳ, ಫೋನ್ ತೊಗೊಂಬ ಅಂತ ಕೇಸಿ. ಅದಕ್ಕೆ ಎಲ್ಲಿ ತೊಗೋಬೇಕಂತ ನಿನ್ನ ಕೇಳಿ ಹೋಗ್ಬೇಕಂತ ನಿನ್ನ ಬಲ್ಲೇ ಬಂದಿ ನಾನು.
ಇಲ್ಲೇ ಕೊಡಕ್ಕೆಲ್ಲ ನಾವು ಅಂಗಡಿ ಐತೆ, ಮೊಬೈಲ್ ಚಲೋ ಕೊಡ್ತಾನವ, ತೊಗೊಂಬಿಡಲ್ಲೇ, ಗ್ಯಾರಂಟಿ ಅದಾವ.
ಅವ್ ಚಲೋ ಕೊಡ್ತಾನೆ ಇಲ್ಲ? ಯಾಕೆ ಅಲ್ಲಿ ತಗೋರ, ಅವನ ಬಲ್ಲೇ ತೊಗೊಂಡ್ಬಿಡ್ತೀನಿ ತಗೋ ಹೋಗಿ. ಮೊಬೈಲ್ ಅದಾವನ್ರಿ?
ಹಾಂ, ಹೌದು.
ಮೊಬೈಲ್ ತೋರಿಸ್ರಿ ನಮಗ.
ನೋಡ್ರಿ, ಯಾವ್ದು ಬೇಕು ನೋಡ್ರಿ.
ಇದು ಹೆಂಗ್ರಿ ಇದು?
ಇದು 1300 ರೂಪಾಯಿ ಬೀಳ್ತದ್ರಿ ಇದು.
ಇದು ರೀ?
ಇದು 1200 ರೂಪಾಯಿ ಬೀಳ್ತದ್ರಿ.
ಇದು ತೋರಿಸ್ರಿ ನೋಡ ನೀವು. ಏ, ಇಂಥವಲ್ರಿ, ಹಿಂಗೆ ಸರಸ್ತಾರಲ್ರಿ ಹಿಂಗೆ.
ಹಾಂ. ದೊಡ್ಡ ಫೋನ್ ರೀ, ಸ್ಕ್ರೀನ್ ಟಚ್ ರೀ.
ಹ್ಞೂ ರೀ.
ದೊಡ್ಡ ಫೋನು ನಿಮ್ಗೆ ಎಷ್ಟು ಬೇಕ್ರಿ ಫೋನ್?
ನಮ್ಮಲ್ಲೇ 4000 ರೂಪಾಯಿ ಅದಾವ್ರಿ, 4000 ರೂಪಾಯಿದಾಗ ಬೇಕು.
4000 ರೂಪಾಯಿದಾಗ ಅಂತಿರಲ್ಲ, 4000 ರೂಪಾಯಿದಾಗ ಸರಿ ಬರೋದಿಲ್ಲ ರೀ ಫೋನ್ ಎಲ್ಲ ಮುರಾ ಬಟ್ಟೆಗಿರ್ತಾವೆ ರೀ. ನೀವು ಸ್ವಲ್ಪ 2 ದಿನ ದುಡೀರಿ, ದುಡಿದು ಕೇಸಿ ಇನ್ನೊಂದು 10-12 ಸಾವಿರ ರೂಪಾಯಿ ಮಾಡ್ಕೊಂಬರ್ರಿ. ನಾನು ನಿಮ್ಗೆ ಒಂದು ಚಲೋ ಗ್ಯಾರಂಟಿ ಮೊಬೈಲ ಕೊಡ್ತೀನಿ ಅಂತ, ಹೊಸ ಫೋನ್.
ಯಾಕಲ್ ತಗೋರಿ, ಯಾಕಲ್ಲ.
ಹಾಂ.
ಹೋಣ ಬಾಯಿಲಿ. ಎಷ್ಟ್ರ ಬೇಕು ನೀನು ಮೊಬೈಲ್?
ನನಗೆ 4000 ರೂಪಾಯಿದಾಗ ಬೇಕ್ರಿ.
4000 ರೂಪಾಯಿದಾಗ ಸಿಗ್ತಾವಲ್ಲ ನಮ್ಮ ತಾಗ ಸೆಕೆಂಡ್ ಹ್ಯಾಂಡ್.
ಹೌದ್ರಾ?
ಹಾಂ ರೀ.
ತೋರಿಸ್ರಿ ಒಂದು.
ಈಗ ಒಂದು ಇನ್ನೇ ಒಂದು ತೋರಿಸಿದೇವ್ರಿ. ಈಗ ಇದು ಐತ್ರಿ ನೋಡ್ರಿ, Realme 9 Pro Plus ಐತ್ರಿ. ನಿಮ್ಗೆ 4000 ರೂಪಾಯಿದಾಗ ಸಿಗುವಂಥ ಮೊಬೈಲ್ ಇದೆ ರೀ.
ಇದು ಗ್ಯಾರಂಟಿ ಐತೇನ್ರಿ?
ನೋಡ್ರಿ, ಇದು 20,000 ರೂಪಾಯಿ ಮೊಬೈಲ್. ನಿಮಗೆ 4000 ರೂಪಾಯಿದಾಗ ಕೊಡಾಕತ್ತೀವಿ ಅಂದ್ರ ಗ್ಯಾರಂಟಿ ಇರಂಗಿಲ್ಲ, ಆದ್ರೂ ನಿಮಗೆ ಒಂದ್ ತಿಂಗಳದ್ದು ಕೊಡ್ತುನು.
ಹೌದ್ರಾ?
ಹಾ ರೀ.
ಅಂದ್ರೆ ರೊಕ್ಕ ತೊಗೊಂಬಿಡ್ರಿ, ಯಾಕಲ್ಲ ಇದೇ ಇರ್ಲಾಕ ನನಗ.
ಹೌದ್ರಾ? ನೋಡ್ರಿ.
ತಗೋರಿ.
ಹ್ಞೂ. ಓ ಕಾಕಾ, ಬಾ ಇಲ್ಲಿ.
ಏನಾತ್ರಿ?
ಈಗ ನಿಮಗೆ ಗ್ಯಾರಂಟಿ ಕೊಟ್ಟಿನಿ. ಒಂದು ತಿಂಗಳದ ಮೇಲೆ ಒಂದಿನ ಹೆಚ್ಚಿಗಾದ್ರೂ ನಿಮ್ಮ ರೊಕ್ಕ ನಿಮ್ಗೆ ವಾಪಸ್ ಬರಲ್ಲ.
ಹೌದ್ರಿ?
ಹಾ.
ಯಾಕೆ ತಗೋರಿ.
ಹಾ.
ಅಲ್ಲೋಪ, ಅವ್ರಿಗೆ ಮೊಬೈಲ್ ಕೊಟ್ಟಿಲ್ಲ ಅಂತದ್ದು ಮತ್ತೆ ಆಮೇಲೆ ಏನಾರ ಆದ್ರ ಏನ್ ಬಂದ್ರ ವಾಪಸ್ ಏನ್ ಮಾಡ್ತೀವಿ?
ಏ, ಏನಾಗಲ್ಲ, ಅದೆಲ್ಲ ಚಲೋನೇ ಇರ್ತದ. ಮತ್ ಹಿಂಗ ನಿಯತ್ತಾಗಿ ದುಡ್ಕೊಂತ ಹೋದೆ ಅಂದ್ರ ಹೆಂಗ? ಒಂದ್ ಸ್ವಲ್ಪ ಮಾಡ್ಬೇಕು, ಚಲೋನೇ ಇರ್ತದ, ಅದಕ್ಕೇನ್ ಆಗುದಿಲ್ಲ. ನಿನ್ ಕೆಲಸ ನೀ ಮಾಡ, ಎಲ್ಲ ಬಗೆಹರಿಸ್ ಕಳಿಸ್ತೀನಿ ತಗೋದನ್ನ.
ಹಂಗ ಮರ್ಯ. ಹಂಗ ಬೇಡ, ಮತ್ತೆ ವಾಪಸ್ ಬಂದು ಸಮಸ್ಯೆ ಮಾಡಿದ್ರ ಪಾಪ ಗೊತ್ತಿರಲ್ಲ ಏನಿರಲ್ಲ ಅವ್ರಿಗೆ. ಹಂಗೆಲ್ಲ ಮಾಡಬಾರ್ದು.
ಏನ್ ಆಗುದಿಲ್ಲ ಅದಕ್ಕ, ಚಲೋನೇ ಅದ.
ಹಾಂ.
ನಾನೆಲ್ಲ ಬಗೆಹರಿಸ್ ಕಳಿಸ್ತೀನಲ್ಲ, ನಿನ್ ಕೆಲಸ ಮಾಡೋದನ್ನ.
ಮಾಲಕರ, ಈ ಮೊಬೈಲ್ ನಡೆಯವಲ್ ನೋಡ್ರಿ ಇದು.
ಯಾವ ಮೊಬೈಲ್ ರೀ ಇದು?
ಇಲ್ಲೇ ಮೊನ್ನೆ ನಿಮ್ಮ ಅಂಗಡಿಯಾಗ ತೊಗೊಂಡು ಹೋದನ್ರಿ, ನಡೆಯವಲ್ ನೋಡ್ರಿ ಇದು.
ಬನ್ರಿ, ಯಾವಾಗ ತೊಂದ್ರಿ ಫೋನ್? ಯಾರು ಕೊಟ್ಟಾರ ನಿಮ್ಗೆ ಫೋನ್?
ಇಲ್ಲೇ ನಿಮ್ಮ ಅಂಗಡಿಯಾಗ ಕೆಲಸ ಮಾಡ್ತಂದ್ರಿ, ಅವ್ರ ಕೊಟ್ರಿ.
ತಡ್ರಿ ಕೇಳ. ಏ ಬಾ ಇಲ್ಲಿ.
ಏನಾಯ್ತ್ರಿ?
ಏನೋ ಫೋನ್ ಕೊಟ್ಟೆ ಅಂತ ನೋಡಿದ್, ಏನಾಗ್ಯದ ಅಂತ ಸಮಸ್ಯೆ?
ಏನಾಗ್ಯದ್ರಿ? ಈ ಮೊಬೈಲ್ ಕೊಟ್ಟು ಎಷ್ಟು ದಿನ ಆಯ್ತ್ರಿ ನಿಮಗ? ಒಂದ್ ತಿಂಗಳದ ಮೇಲೆ ಒಂದಿನ ಹೆಚ್ಚಿಗಾದ್ರೂ ರೊಕ್ಕ ಕೊಡಲ್ಲ ಅಂತ ಹೇಳಿದ್ದೆ. ಒಂದ್ ತಿಂಗಳ ಮೇಲೆ 2 ದಿನ ಆಯ್ತು. ಇದು ವಾಪಸ್ ನಿಮ್ ರೊಕ್ಕ ಬರಂಗಿಲ್ಲ, ಫೋನ್ ತೊಗೊಂಡ್ ಹೋಗ್ಬಿಡ್ರಿ.
ಓ ಅಣ್ಣ, ಬಾ ಇಲ್ಲಿ. ಏಟ್ ಕೊಟ್ಟಿದ್ದಕ್ಕ?
4000 ರೀ.
ಇಲ್ಲ, ಒಂದು ಕೆಲಸ ಮಾಡು, ರೊಕ್ಕ ತಗೋ, ಒಂದು ಮೊಬೈಲ್ ಕೊಡ್ತೀನಿ, ಸುಮ್ಮ ತೊಗೊಂಡ್ ಹೋಗ್ಬಿಡು. ಲೇ ಬಾ ಇಲ್ಲಿ.
ಏನಾಯ್ತ್ರಿ?
ಇಂಥ ಕೆಲಸ ಮಾಡಕ್ ಹೋಗ್ಬೇಡ. ಆ ಗಿರಾಕಿನ ಹೆಂಗ್ ಕಳಿಸ್ಬೇಕು ಕಳ್ಸಿನಿ ಈಗ. ಲೇ ಕೋಡಿ, ಇನ್ನೇಮಿ ಹಿಂಗ್ ಮಾಡಕ್ ಹೋಗ್ಬೇಡ. ಇಲ್ಲಿ ಮೊಬೈಲ್ ಅಂಗಡಿಯಾಗ ನನ್ನ ಹೆಸರು ಕೇಳಿದಿರ್ತಾರೆ. ಇಲ್ಲಿ ನಾಗು ಕೊಡಕಲ್ಲ ಅಂತಂದ್ರ ಯಾವ ಅಂಗಡಿ ಅಂತ ಕೇಳ್ಕೊಂಬಂದಿರ್ತಾರ. ನಿನ್ನ ನೋಡಿ ಬಂದಿರಲ್ಲ ಅವರು, ನನ್ನ ನೋಡಿ ಬಂದಿರ್ತಾರ. ಗಿರಾಕಿಗೆ ಮುಂದೆ ಹಂಗೆ ಮಾಡಕ್ ಹೋಗ್ಬೇಡ. ಹೋಗಿ ಕೆಲಸ ಮಾಡೋದು.
ಇಲ್ಲಿ ನಾಗು ಕೊಡೇಕಲ್ ಅಂತ ಕೇಸಿ ಮೊಬೈಲ್ ಅಂಗಡಿ ಐತಿ. ಒಳ್ಳೆ ಅಂಗಡಿ ಐತೆ, ಒಳ್ಳೆ ಮನುಷ್ಯ ಅದಾನ. ಒಳ್ಳೆ ತರ ಎಲ್ಲಾ ಮೊಬೈಲ್ಗಳಿಗೆ ಎಲ್ಲಾ ಚಲೋತ್ನಾಗ ರಿಪೇರಿ ಮಾಡಿ ಕೊಡ್ತಾನ. ಬಂದ್ ಗಿರಾಕಿಗಳು ಎಲ್ಲಾಗಳು ಸಂಭಾಳಿಸಿ ಎಲ್ಲಾರಿಗೂ ಪ್ರತಿಯೊಬ್ಬರಿಗೆ ತನ್ನ ದೋಸ್ತರಂತ ತಿಳ್ಕೊಂತಾನ. ಹಿರಿಯರಿಗೆ ಹಿರಿಯರಂತ ತಿಳ್ಕೊಂತಾನ, ಸಣ್ಣವರಿಗೆ ಸಣ್ಣರಂತ ತಿಳ್ಕೊಂತಾನ, ತನ್ನ ಈಕ್ವಾಲಿಟಿ ಇದ್ದವರಿಗೆ ದೋಸ್ತರಂತ ತಿಳ್ಕೊಂತಾನ. ಈ ಸ್ವಲ್ಪ ಹೆಚ್ಚು ಕಡಿಮೆ ಆಗಲ್ಲ ಯಾಕಂದ್ರೆ ಸಂಭಾಳಿಸಿ ಕಳಿಸ್ತಾನ.
ವಿಶ್ವಾಸದಿಂದ ನಿಮ್ಮ ಮೊಬೈಲ್ಗಳು ರಿಪೇರಿ ಮಾಡಿಕೊಡ್ತಾನ. ಸುಳ್ಳು ಹೇಳಂಗಿಲ್ಲ, ತಗಲ್ಬಾಜಿ ಇಲ್ಲ, ಕ್ವಾಲಿಟಿ ಇರ್ತಾವ. ಎಲ್ಲಾರು ಬರ್ರಿ. ಎಲ್ಲಿತ್ತಪ್ಪ ಸ್ಥಳಪ್ಪ ಅಂತಂದ್ರ ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದೆ ಧೋಬಿ ಘಾಟ್ ಎದುರುಗಡೆನೇ ಐತೆ. ನಾಗು ಕೊಡೇಕಲ್ ಅಂತ ಎಲ್ಲಾರ ಕೇಳ್ರಿ ನೀವು. ಆ ಅಂಗಡಿಗೆ ಬರ್ರಿ. ಆ ಮೊಬೈಲ್ ಅಂಗಡಿಯಾಗ ಒಳ್ಳೆ ರೀತಿ ಚಲೋ ರಿಪೇರಿ ಮಾಡಿಕೊಡ್ತಾನ. ದಯವಿಟ್ಟು ಎಲ್ಲಾರು ಇಲ್ಲಿ ಬಂದ್ ಕೆಜಿ ರಿಪೇರಿ ಮಾಡ್ಕೊಂಡು ನೋಡ್ರಿ. ಅವರ ವಿಶ್ವಾಸದಿಂದ ರಿಪೇರಿ ಮಾಡಿಕೊಡ್ತಾನ. ಎಲ್ಲರಿಗೆ ನಮಸ್ಕಾರ.